ಹಲೋ, ನಮಸ್ಕಾರ, ಸ್ವಾಗತ Urban Kannadati ಚಾನಲ್ಗೆ. ನನ್ನ ಹೆಸರು ಕವಿತಾ. ಇವತ್ತಿನ ರೆಸಿಪಿ ಸೇಬು ಮತ್ತು ಬಾಳೆ ಪ್ಯೂರಿ. ಇದನ್ನು ಆರು ತಿಂಗಳ ಮೇಲಿನ ಶಿಶುಗಳಿಗೆ ಕೊಡ್ಬೋದು. ಬಹಳಷ್ಟು ಜನ ನಾಲ್ಕು ತಿಂಗಳು ಐದು ತಿಂಗಳಿಗೆ ಶುರು ಮಾಡಿಬಿಡ್ತಾರೆ, ಅವಶ್ಯಕತೆ ಇಲ್ಲ. ಯಾವಾಗಿಂದ ಶಿಶುಗಳಿಗೆ ಆಹಾರ ಕೊಡಬೇಕು, ಹೇಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ ವಿಡಿಯೋ ಇದೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ಚೆಕ್ ಮಾಡಿ. ಮತ್ತು ಪ್ಯೂರೀಸಿಂದ ಸ್ಟಾರ್ಟ್ ಮಾಡೋದು, ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಫಸ್ಟ್ ಕೊಡೋದು ಬಹಳ ಒಳ್ಳೆಯದು. ಮಕ್ಕಳಲ್ಲಿ ಡೈಜೆಸ್ಟಿವ್ ಸಿಸ್ಟಮ್ ಬೆಳೆದ ಹಾಗೆ ನಿಧಾನವಾಗಿ ನೀವು ಹೆವಿ ಫುಡ್ಸ್ನ ಕೊಡ್ಬೋದು. ಗ್ರೈನ್ಸ್ ಆ್ಯಂಡ್ ಪಲ್ಸಸ್, ಧಾನ್ಯಗಳೆಲ್ಲ ಸ್ವಲ್ಪ ಕಷ್ಟ ಜೀರ್ಣಿಸ್ಕೊಳ್ಳೋಕ್ಕೆ ಮಕ್ಕಳಿಗೆ. ಸೊ ಮೊದಲು ಈ ಹಣ್ಣು ಮತ್ತು ತರಕಾರಿ ಕೊಡಿ, ನಂತರ ಅವೆಲ್ಲ ನಿಧಾನಕ್ಕೆ ಕೊಡಿಯವರಂತೆ. ಸೊ ಬನ್ನಿ ನೋಡೋಣ ಈ ಸೇಬು ಮತ್ತು ಬಾಳೆ ಪ್ಯೂರಿ ಹೇಗೆ ಮಾಡೋದು ಅಂತ. ಎಲ್ಲದಕ್ಕೂ ಮೊದಲು ಆ್ಯಪಲ್ ಸಿಪ್ಪೆ ತೆಗೆದು ಈ ಥರ ದಪ್ಪ ದಪ್ಪದಾಗಿ ಕಟ್ ಮಾಡಿ ಇಟ್ಕೊಂಡು ಒಂದು ಬಟ್ಲಿಗೆ ಹಾಕೋಣ. ನೆಕ್ಸ್ಟ್ ಒಂದು ಕಪ್ಪಷ್ಟು ನೀರು ಹಾಕ್ತಿದ್ದೀನಿ ಇಲ್ಲಿ. ಇದನ್ನು ಆರು ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ ಕೊಡೋದು ಒಳ್ಳೆಯದು, ದೊಡ್ಡ ಮಕ್ಳಿಗೆ ಕೂಡ ಕೊಡ್ಬೋದು. ಒಂದು ವರ್ಷದ ತನಕ ಅಷ್ಟೇ, ಆಮೇಲೆಲ್ಲ ಪ್ಯೂರಿ ಕೊಡೋಕ್ಕೆ ಹೋಗಬೇಡಿ ಹೆಚ್ಚಿಗೆ. ನೀರಲ್ಲೆಲ್ಲ ಡಿಪ್ಪಾಗಿರೋ ಥರ ನೋಡಿಕೊಂಡು ಒಂದು ತಟ್ಟೆ ಮುಚ್ಚಿ ಇದನ್ನು ಒಂದು ಹತ್ತು ನಿಮಿಷ ಬೇಯಿಸೋಣ. ಕುಕ್ಕರಲ್ಲಿ ಬೇಯಿಸ್ಕೊಳ್ಬೋದು, ಬಟ್ ತುಂಬ ದೊಡ್ಡ ಪಾತ್ರೆ ಬೇಯೋ ಹೊತ್ತಿಗೆ ಸೇಮ್ ಟೈಮೇ ಆಗುತ್ತೆ. ಸ್ವಲ್ಪನೇ ಆ್ಯಪಲ್ ಇಟ್ಟಿರೋದಲ್ವ. ಒಬ್ಬೊಬ್ಬರು ಕೇಳ್ತಾ ಇರ್ತಾರೆ ಆ್ಯಪಲ್ ಬೇಯಿಸೋದು ಒಳ್ಳೇದಾ, ಅದ್ರ ಎಲ್ಲ ಅಂಶ ಹೋಗ್ಬಿಡುತ್ತೆ, ಆ ಥರ ಏನೂ ಇಲ್ಲ, ಸತ್ವ ಅದ್ರದ್ದು ಇದ್ದೇ ಇರುತ್ತೆ. ಬೇರೆ ಫಾರ್ಮ್ನಲ್ಲಿ ಸಿಗುತ್ತೆ ಮಗುಗೆ ಅಷ್ಟೇ. ಕುಕ್ ಮಾಡಿದಾಗ ಅದನ್ನು ಒಂದು ಬ್ಲೆಂಡರ್ ಜಾರ್ಗೆ ಹಾಕ್ಕೊಂಡ್ಬಿಡಿ. ವಂಡರ್ ಶೆಫ್ ಬ್ಲೆಂಡರ್ ಜಾರ್ ತುಂಬ ಜನ ಕೇಳ್ತಿರ್ತೀರ, ಲಿಂಕ್ ಈ ಸರಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೇಲೇ ಕೊಟ್ಟಿದ್ದೀನಿ, ಚೆಕ್ ಮಾಡಿ ಪರ್ಚೇಸ್ ಲಿಂಕ್. ಈಗ ಬೆಂದಿರೋ ಆ್ಯಪಲ್ದು ಬ್ಲೆಂಡರ್ ಜಾರ್ಗೆ ಈ ಥರ ತೆಕ್ಕೊಂಡ್ಮೇಲೆ ತಣ್ಣಗಾಗಕ್ಕೆ ಬಿಡಿ. ತಣ್ಣಗಾದ್ಮೇಲೆ ಅದ್ರ ಜೊತೆಗೆ ಒಂದು ಆ್ಯಪಲ್ ಹಾಕ್ತಿದ್ದೀನಿ. ಇಷ್ಟೊಂದು ಮಗು ತಿನ್ನುತ್ತಾ ಅಂತ ಕೇಳಿದ್ರೆ ವಿಡಿಯೋಗೆ ಒಂದಿಷ್ಟಾದರೂ ತೋರಿಸ್ಬೇಕಲ್ಲ ಕಪ್ಪಲ್ಲಿ ಫೋಟೋ ತೆಗೆದಾಗ, ಹಾಗಾಗಿ ಇಷ್ಟು ಹಾಕಿದ್ದೀನಿ. ನೀವು ಅರ್ಧ ಆ್ಯಪಲ್ ಅರ್ಧ ಬಾಳೆಹಣ್ಣು ಹಾಕಿ, ತೊಂದರೆ ಇಲ್ಲ ಮಗುಗೆ. ಮತ್ತು ಚಕ್ಕೆ ಪುಡಿ ಹಾಕ್ತಿದ್ದೀನಿ, ಬೇಕಿದ್ರೆ ಏಲಕ್ಕಿ ಪುಡಿ ಹಾಕ್ಕೋಬೋದು, ಬಟ್ ಚಕ್ಕೆ ಆ್ಯಪಲ್ ಬನಾನಾ ಒಂದೊಳ್ಳೆ ಕಾಂಬಿನೇಷನ್ ಆಗುತ್ತೆ. ಇದನ್ನು ಪ್ಯೂರಿ ಮಾಡ್ಕೊಂಡು ಬಿಡೋಣ ನೀಟಾಗಿ. ಯಾವತ್ತೇ ಮಕ್ಳಿಗೆ ಈ ಥರ ಪ್ಯೂರಿ ಮಾಡಿದಾಗ ಪೀಸಸ್ ಉಳ್ಕೊಳ್ಬಾರ್ದು, ಚಂಕ್ಸ್ ಏನಾದರೂ ಉಳ್ಕೊಂಡ್ಬಿಟ್ರೆ ಮಕ್ಳು ಗಂಟಲಿಗೆ ಸಿಗಾಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ನೀಟಾಗಿ ಒಂದೆರಡು ನಿಮಿಷ ನಿಧಾನವಾಗಿ ಪ್ಯೂರಿ ಮಾಡಿ, ಮತ್ತು ಸ್ಪೂನಲ್ಲಿ ಒಂದ್ಸರಿ ಚೆಕ್ ಮಾಡಿ. ಸೋಸೋ ಅವಶ್ಯಕತೆ ಇಲ್ಲ, ಫೈಬರ್ ಕಂಟೆಂಟ್ ಎಲ್ಲ ಹೋಗ್ಬಿಡುತ್ತೆ. ಹಾಗೆ ಚೆಕ್ ಮಾಡಿ ಮಗುಗೆ ಸರ್ವ್ ಮಾಡಿ. ಫಸ್ಟ್ ಕ್ರೀಮಿಶ್ ಇರೋದು, ಆಮೇಲೆ ಈ ಥರ ಕಲರ್ ಚೇಂಜ್ ಆಗಿಬಿಡುತ್ತೆ ಎರಡು ನಿಮಿಷಕ್ಕೆ, ಟೆನ್ಷನ್ ಮಾಡ್ಕೋಬೇಡಿ.
ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲ್ನಲ್ಲಿ ಪ್ಲೇಲಿಸ್ಟೇ ಇದೆ, ಶಿಶುಗಳಿಗೆ ಏನೇನು ಕೊಡ್ಬೋದು, ಆರು ತಿಂಗಳು, ಎಂಟು ತಿಂಗಳು, ಹತ್ತು ತಿಂಗಳು ಮಕ್ಕಳಿಗೆ ಏಜ್ ವೈಸ್ ಹಾಕಿರ್ತೀನಿ, ಮೆನ್ಷನ್ ಮಾಡಿರ್ತೀನಿ ಆ್ಯಕ್ಚುಲಿ. ಸೊ ಆ ವಿಡಿಯೋ ಪ್ಲೇಲಿಸ್ಟ್ನ ಚೆಕ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಇನ್ ಕೇಸ್ ನಮ್ಮ ಚಾನಲ್ ನಮ್ಮ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಮತ್ತು ಬೆಲ್ ಐಕನ್ ಇದೆ, ಇವೆರಡು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಟೈಮ್ ನಾನು ಏನೇ ವಿಡಿಯೋ ಹಾಕ್ತೀನೋ ನಿಮ್ಮ ಮೊಬೈಲ್ಗೆ ಠಕ್ ಅಂತ ನೋಟಿಫಿಕೇಷನ್ ಸಿಗುತ್ತೆ. ನೋಟಿಫಿಕೇಷನ್ ಅಂದರೆ ಇಮೇಜ್ ಬರುತ್ತೆ ನಿಮ್ಮ ಮೊಬೈಲ್ಗೆ. ಈಗ ಮೆಸೇಜ್ ಬಂದಾಗ ಹೆಂಗೆ ನೋಟಿಫೈ ಮಾಡ್ತಾರೋ ಆ ಥರ. ಸೊ ಅದು ಮಾಡಿಲ್ಲ ಅಂದರೆ ನಾನು ಹಾಕಿದ ವಿಡಿಯೋ ಗೊತ್ತಾಗೋದಿಲ್ಲ. ಸಬ್ಸ್ಕ್ರೈಬ್ ಬಟನ್, ಬೆಲ್ ಐಕನ್ ಎರಡೂ ಒಟ್ಟಿಗೆ ಕ್ಲಿಕ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಒಂದಿಗೆ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್ ಆ್ಯಂಡ್ ಬಾಯ್.